ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇರುವಂಥವರಿಗೆ ಇದೊಂದು ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೋಸ್ಕರನೇ ಎರಡು ಮೂರು ತಿಂಗಳಿಂದ ವೆಯ್ಟ್ ಮಾಡ್ತಾನೇ ಇದ್ದಾರೆ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಈ ವಾರ ಬರುತ್ತೆ, ಮುಂದಿನ ವಾರ ಬರುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಕಂಟಿನ್ಯೂಯಸ್ ಆಗಿ ಮೂರು ತಿಂಗಳಿಂದ ಯಾರಿಗೂ ಕೂಡ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ಇದುವರೆಗೂ ಕೂಡ ಒಬ್ರಿಗೂ ಕೂಡ ಬಂದಿಲ್ಲ. ಆದರೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಾವಾಗ ಬರುತ್ತೆ ಹಣ ಅಂತ ನೀವು ಕೇಳೋದಾದರೆ, ಇಲ್ಲಿ ನಾಲ್ಕು ಸಾವಿರನ ಒಟ್ಟಿಗೆ ಹಾಕ್ತೀನಿ ಅಂತ ಹೇಳಿದರು. ಅಂತಂದರೆ ಹನ್ನೆರಡು ಹದಿಮೂರನೇ ಕಂತಿನ ಹಣನ ಒಟ್ಟಿಗೇ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಹೇಳಿಕೆನ ಕೊಟ್ಟಿದ್ದರು. ಬಟ್ ಆದರೆ ಇವಾಗ ಮತ್ತೆ ಅವರೇ ಸ್ಪಷ್ಟನೆನ ಕೊಟ್ಟಿದ್ದಾರೆ, ಕೇವಲ ಇವಾಗ ಹನ್ನೆರಡನೇ ಕಂತಿನ ಹಣ ಮಾತ್ರನೇ ಹಾಕ್ತೀನಿ. ಇವಾಗ ಏನು ಇನ್ನೊಂದು ವಾರದೊಳಗಾಗಿ ಅಂದರೆ ದಸರಾ ಹಬ್ಬದ ಒಳಗಾಗಿ ಒಂದು ಕಂತಿನ ಹಣನ ಖಂಡಿತವಾಗ್ಲೂ ಹಾಕ್ತೀನಿ. ಈಗ ಆಲ್ರೆಡಿ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗಿ ಪ್ರಗತಿಯಲ್ಲಿದೆ ಅಂತಂದರೆ ಆ ಫಲಾನುಭವಿಗಳ ಖಾತೆಗೆ ಬರೋದಕ್ಕೆ ಇನ್ನೇನು ಕೆಲವೇ ದಿನಗಳಷ್ಟೇ, ಕೆಲವೇ ಕ್ಷಣಗಳಷ್ಟೇ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಂತಂದರೆ ದಸರಾ ಹಬ್ಬ ಇರೋದು ಹನ್ನೆರಡನೇ ತಾರೀಕು, ಸೊ ಅಷ್ಟರ ಒಳಗಾಗಿ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಹಾಗಾದರೆ ನೀವು ಕೇಳ್ಬೋದು, ನಾಲ್ಕು ಸಾವಿರ ಹಾಕ್ತೀವಿ ಅಂತ ಹೇಳಿದ್ರು ಬರೀ ಎರಡು ಸಾವಿರ ಹಾಕ್ತಾ ಇದ್ದಾರೆ, ಇನ್ನು ಎರಡು ಸಾವಿರ ಯಾವಾಗ ಹಾಕ್ತಾರೆ? ಈಗ ಆಲ್ರೆಡಿ ಸೆಪ್ಟೆಂಬರ್ ತಿಂಗಳು ಮುಗ್ದೋಯ್ತು, ಅಕ್ಟೋಬರ್ ತಿಂಗಳು ಕೂಡ ಬಂತಲ್ಲ, ಹಾಗಾದರೆ ಇನ್ನೂ ಮೂರು ಕಂತಿನ ಹಣ ಹಾಕಬೇಕಾಗುತ್ತೆ. ಅವ್ರು ಮೂರು ಕಂತಿನ ಹಣನ ಯಾವಾಗ ಹಾಕ್ತಾರೆ ಅಂತ ನೀವು ಕೇಳೋದಾದರೆ, ಇವಾಗ ಜುಲೈ ತಿಂಗಳ ಹಣನ ಇವಾಗ ಒಂದು ವಾರದೊಳಗಾಗಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ದಸರಾದಷ್ಟರಲ್ಲಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಇನ್ನು ಆಗಸ್ಟ್ ತಿಂಗಳ ಹಣನ ಈ ಹಣ ರಿಲೀಸ್ ಆಗಿ, ಇವಾಗ ಏನು ಹನ್ನೆರಡನೇ ಕಂತಿನ ಹಣ ಕೊಡ್ತಾ ಇದ್ದಾರಲ್ಲ, ಆ ಹಣ ರಿಲೀಸ್ ಆಗಿ ಒಂದು ವಾರದ ನಂತರ ಆಗಸ್ಟ್ ತಿಂಗಳ ಹಣನೂ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೆಪ್ಟೆಂಬರ್ ತಿಂಗಳ ಹಣನೂ ಕೂಡ ಅಕ್ಟೋಬರಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಅಕ್ಟೋಬರ್ ತಿಂಗಳ ಹಣ ಬಂದು ನವಂಬರಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂತಂದರೆ ಇಲ್ಲಿ ನೀವು ಇದೇ ತಿಂಗಳಲ್ಲಿ ಏನು ಅಕ್ಟೋಬರ್ ಬರುತ್ತಲ್ವ ನಾಳೆಯಿಂದ, ಇದೇ ತಿಂಗಳಲ್ಲಿ ಆರು ಸಾವಿರನೂ ಕೂಡ ಬರುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ನ ಇಟ್ಕೋಬೋದು ಅಂತ ಅನಿಸುತ್ತೆ ಅವರು ಕೊಟ್ಟಿರೋ ಮಾತು ಪ್ರಕಾರ ನೋಡಿದರೆ. ಅಥವಾ ಅವ್ರೇನಾದರೂ ಮತ್ತೆ ಇವಾಗ ಏನೋ ಹನ್ನೆರಡನೇ ಕಂತಿನ ಹಣ ಮಾತ್ರನೇ ಕೊಡ್ತೀನಿ ಅಂತ ಹೇಳಿದಾರಲ್ವ, ಅದೊಂದು ಕಂತನ್ನೇನಾದರೂ ಕೊಟ್ಟು ಮತ್ತೆ ಮುಂದೆ ತಳ್ಕೊಂಡು ಹೋಗ್ತಾರಾ, ಇನ್ನು ನಾಲ್ಕು ಸಾವಿರ ಮುಂದಿನ ತಿಂಗಳು ಕೊಡ್ತೀನಿ, ಇನ್ನೊಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಈ ಕೆಲ ಜನರಿಗೆ ಏನು ಡೌಟ್ ಬರ್ತಾ ಇದೆ ಅಂತಂದರೆ, ಇವಾಗ ಏನು ಸಿ ಎಮ್ ಸಿದ್ದರಾಮಯ್ಯ ಸರ್ ಮೂಡ ಹಗರಣ ಕೇಸ್ ಕೇಸ್ನಲ್ಲಿ ಕಂಪ್ಲೇಂಟ್ ಆಗಿದೆ ಅಲ್ವಾ, ಸೊ ಅದಕ್ಕೆ ಏನಾದರೂ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ತಾರಾ, ಈ ಗೃಹಲಕ್ಷ್ಮಿ ಯೋಜನಾ ಹಣನೂ ಅದಕ್ಕೆ ಏನಾದರೂ ಡಿಲೇ ಮಾಡ್ತಿದ್ದಾರಾ, ಹಾಗಾದರೆ ಕೊಡೋದಿಲ್ವಾ ಅಂತ ಅಂದ್ಬಿಟ್ಟು ನೂರಾರು ಪ್ರಶ್ನೆಗಳು ಜನರಿಗೆ ಬರುತ್ತೆ. ಯಾಕಂದರೆ ಇವಾಗ ಅದೇ ರೀತಿಯಾಗಿ ನಡೀತಿದೆ ಸರ್ಕಾರದಲ್ಲಿ. ಸೊ ಹಾಗಾಗಿ ಆ ರೀತಿಯಾಗಿ ಪ್ರಶ್ನೆ ಬರುತ್ತೆ. ಮೀಡಿಯಾದವರು ಕೂಡ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರ ಹತ್ರನೇ ಕೇಳಿದಾಗ, ಇವಾಗ ನಿಮ್ಮ ಮೇಲೆ ಮೂಡ ಹಗರಣ ಕೇಸ್ ಆಗಿದೆ ಅಲ್ವಾ, ಸೊ ಹಾಗಾಗಿ ರಾಜೀನಾಮೆಗೆ ಬೇರೆ ಪಕ್ಷದವರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ. If in case ನೀವೇನಾದರೂ ರಾಜೀನಾಮೆ ಕೊಟ್ಟರೆ ಈ ಕಾರ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳು ಏನು ಘೋಷಣೆ ಮಾಡಿದ್ರಿ, ಯಾವ ಯೋಜನೆ ಆದರೂ ಕೂಡ ಬಂದಾಗುತ್ತಾ ಅಥವಾ ಎಲ್ಲ ಯೋಜನೆಗಳು ಕೂಡ ಬಂದಾಗುತ್ತಾ ಅಂತ ಒಂದು ಮಾತನ್ನು ಕೇಳಿದಾಗ ಅವರು ಬಂದ್ ಆಗೋದಿಲ್ಲ, ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅಂತಂದರೆ ಇವಾಗ ಅವ್ರು ರಾಜೀನಾಮೆ ಕೊಟ್ಟರು ಕೂಡ ಬೇರೆ ಯಾರಾದರೂ ಆ ಪ್ಲೇಸಿಗೆ ಬಂದರೆ ಈಗ ಕಾಂಗ್ರೆಸ್ ಸರ್ಕಾರನೇ ಫುಲ್ ಮಾತು ಕೊಟ್ಟಿರೋದಲ್ವಾ, ಸೊ ಹಾಗಾಗಿ ಕಂಟಿನ್ಯೂ ಆಗುತ್ತೆ, ಭಯ ಬೇಡ ಅನ್ನೋ ಒಂದು ರೀತಿಯಲ್ಲಿ ಹೇಳ್ದಾಗಿತ್ತು. ಬಟ್ ಇವಾಗ ಹಣನ ರಿಲೀಸ್ ಮಾಡದೇ ಇರೋದಕ್ಕೂ ಅವ್ರ ಮೂಡ ಹಗರಣ ಕೇಸ್ಗಿರೋದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಈಗ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಾಗಿದೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ಮೂರು ಕಂತಿನ ಹಣಕ್ಕಾಗಿ ರಿಕ್ವೆಸ್ಟನ್ನ ಕೇಳಿ ಅರ್ಜಿನ ಕಳಿಸಿದ್ರು. ಮೂರು ಕಂತಿನ ಹಣ ಬೇಕಂತ ಹೇಳ್ಬಿಟ್ಟು ಪತ್ರನ ಬರೆದಿದ್ರು. ಸೊ ಅದಕ್ಕೆ ಸರ್ಕಾರ ಒಪ್ಪಿಗೆನೂ ಕೂಡ ಕೊಟ್ಟಿದೆ. ಅದಕ್ಕೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಒಂದು ಕಂತಿನ ಹಣನ ಇವಾಗ ಇನ್ನೊಂದು ವಾರದಲ್ಲಿ ರಿಲೀಸ್ ಮಾಡ್ತೀನಿ, ಇನ್ನೊಂದು ಕಂತಿನ ಹಣನ ಒಂದು ವಾರ ಆದಮೇಲೆ ರಿಲೀ ರಿಲೀಸ್ ಮಾಡ್ತೀನಿ, ಸೆಪ್ಟೆಂಬರ್ ತಿಂಗಳ ಹಣನೂ ಕೂಡ ಇದೇ ತಿಂಗಳ ಅಕ್ಟೋಬರಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅವರು ಹೇಳ್ದಾಗೇ ನಡ್ಕೊಂಡು ಎಲ್ಲ ಹಣನೂ ಕೂಡ ಕೊಡ್ತಾರಾ ಅಥವಾ ಇದೇ ರೀತಿಯಾಗಿ ಕೇವಲ ಎರಡು ಸಾವಿರ ಮಾತ್ರನೇ ಕೊಟ್ಟು ಇನ್ನೂ ಒಂದು ತಿಂಗಳು ಮುಂದೆ ಹಾಕ್ತಾರಾ, ಖಂಡಿತವಾಗ್ಲೂ ಹೇಳೋದಕ್ಕಾಗಲ್ಲ. ಸರ್ಕಾರದಿಂದ ಹಣ ಬರೋವರೆಗೂ ಕೂಡ ಯಾವುದೇ ರೀತಿಯಾದಂಥ ಎಕ್ಸ್ಪೆಕ್ಟೇಷನು ಕೂಡ ಇಟ್ಕೊಳ್ಳೋಕ್ಕಾಗಲ್ಲ. ಸದ್ಯಕ್ಕಂತೂ ಹನ್ನೆರಡನೇ ಕಂತಿನ ಹಣ ಇದೇ ವಾರದಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ದಸರಾ ಹಬ್ಬ ಮುಂದಿನ ವಾರ ಇರೋದ್ರಿಂದ ಇದೇ ವಾರದಲ್ಲಾದರೂ ಕೂಡ ಬರ್ಬೋದು, ಇವತ್ತೇ ಆದರೂ ಕೂಡ ಬರ್ಬೋದು, ಅಥವಾ ಮುಂದಿನ ವಾರ ಆದರೂ ಕೂಡ ಬರ್ಬೋದು. ಬಟ್ ಹೇಳೋಕ್ಕಾಗಲ್ಲ. ನೀವು ಬೇರೆ ಬೇರೆ ವೀಡಿಯೋಸ್ನ ನೋಡಿರ್ಬೋದು, ಇವತ್ತು ಬರ್ತಾ ಇದೆ ಹದಿನೆಂಟು ಜಿಲ್ಲೆಗೆ ಇಪ್ಪತ್ತು ಜಿಲ್ಲೆಗೆ ಅಂತ ಹೇಳ್ಬಿಟ್ಟು. ಬಟ್ ಖಂಡಿತವಾಗ್ಲೂ ಇನ್ನೂ ಕೂಡ ಯಾವ ಯಾರು ಒಬ್ಬರು ಫಲಾನುಭವಿಗಳಿಗೂ ಕೂಡ ಇಲ್ಲಿವರೆಗೂ ಕೂಡ ಹನ್ನೆರಡು ಹದಿಮೂರನೇ ಕಂತಿನ ಹಣ ಬಂದಿಲ್ಲ. ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿರೋದಂತೂ ನಿಜ. ಇವಾಗ ಆಲ್ರೆಡಿ ಪ್ರಗತಿಯಲ್ಲಿದೆ ಅಂತ ಹೇಳಿದಾರಲ್ವ, ಹಣಕಾಸು ಇಲಾಖೆಯಿಂದ ಹಣ ಬಂದು ಆಲ್ರೆಡಿ ಟ್ರೆಜರಿಗೂ ಕೂಡ ಕೊಟ್ಟಿರ್ಬೋದು. ಯಾಕಂದರೆ ಹಣಕಾಸು ಇಲಾಖೆಯಿಂದ ಹಣ ಬಂದ್ರೇ ಫಲಾನುಭವಿಗಳ ಖಾತೆಗೆ ಬರೋ ಅಷ್ಟರಲ್ಲಿ ಪ್ರೋಸೆಸ್ಸು ತುಂಬಾ ಇದೆ. ಆ ಪ್ರೋಸೆಸ್ ಆಗೋದಕ್ಕೆ ಟೆನ್ ಟು ಫಿಫ್ಟೀನ್ ಡೇಸ್ ಬೇಕಾಗುತ್ತೆ. ಅಂದರೆ ಆಲ್ರೆಡಿ ಟ್ರೆಜರಿಗೆ ಕೊಟ್ಟಿರ್ಬೋದು ಅಂತ ಅನಿಸುತ್ತೆ. ಇನ್ನೊಂದು ವಾರದಲ್ಲಿ ಹಣ ಹಾಕ್ತೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ, ಹಂಡ್ರೆಡ್ ಪರ್ಸೆಂಟ್ ಟ್ರೆಜರಿಗೆ ಕೊಟ್ಟಿರ್ಬೋದು. ಅಲ್ಲಿ ಪ್ರೋಸೆಸ್ ಎಲ್ಲ ನಡೀತಾ ಇದೆ ಅನಿಸುತ್ತೆ. ಸೊ ಹಾಗಾಗಿ ಹನ್ನೆರಡನೇ ಕಂತಿನ ಹಣ ಮಾತ್ರನೇ ಬರುತ್ತೆ ಅಂತ ನಾವಿಲ್ಲಿ ಎಕ್ಸ್ಪೆಕ್ಟೇಷನ್ನ ಮಾಡ್ಬೋದು. ನೀವು ಸಾಕಷ್ಟು ವೀಡಿಯೋನ ನೋಡಿರ್ಬೋದು, ಇವತ್ತು ಬಂದಿದೆ, ನಾಳೆ ಈ ಹದಿನೈದು ಜಿಲ್ಲೆಗೆ, ನಾಳೆ ಇಪ್ಪತ್ತು ಜಿಲ್ಲೆಗೆ, ಖಂಡಿತವಾಗ್ಲೂ ಇಲ್ಲ, ಅದೊಂದು ಫೇಕ್ ನ್ಯೂಸ್ ಆಗಿರುತ್ತೆ. ರಿಲೀಸ್ ಆಗಿ ಎಲ್ಲರಿಗೂ ಬರೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇಲ್ಲಿ ಒಂದು ತಿಳ್ಕೊಳ್ಳಿ, ಆ ಪ್ರತಿದಿನವೂ ಕೂಡ ಪ್ರತಿಯೊಂದು ಜಿಲ್ಲೆಗೂ ಕೂಡ ಹಣ ಬರುತ್ತೆ. ಕೇವಲ ಹದಿನೈದು ಜಿಲ್ಲೆಗೆ ಇಪ್ಪತ್ತು ಜಿಲ್ಲೆಗೆ ಅಂತ ಖಂಡಿತವಾಗ್ಲೂ ಬರೋದಿಲ್ಲ. ಪ್ರತಿ ಜಿಲ್ಲೆಗೂ ಕೂಡ ಹಣ ಬರ್ತಾ ಇರುತ್ತೆ, ಪ್ರತಿದಿನವೂ ಕೂಡ ಬರುತ್ತೆ. ಬಟ್ ಕೆಲವೊಂದೊಂದು ಕಡೆ ಏನಾಗುತ್ತೆ, ನೆಟ್ವರ್ಕ್ ಏನಾದರೂ ಡೌನ್ ಆಯಿತು, ಟೆಕ್ನಿಕಲ್ ಇಶ್ಯೂಸ್ ಆಯಿತು ಅಂತಂದರೆ ಸ್ವಲ್ಪ ಕಡಿಮೆ ಜನಕ್ಕೆ ಬರ್ಬೋದು. ಇನ್ನು ಕೆಲವೊಂದು ಕಡೆ ಚೆನ್ನಾಗಿದೆ, ನೆಟ್ವರ್ಕ್ ಎಲ್ಲ ಚೆನ್ನಾಗಿದೆ ಅಂತಂದರೆ ಅಲ್ಲಿ ಸ್ವಲ್ಪ ಜಾಸ್ತಿ ಜನಕ್ಕೆ ಬರ್ಬೋದು. ಸೊ ಇವಾಗ ನೋಡ್ಬೋದು ನೀವೇನೇ, ಒಂದೇ ದಿನ ಎಲ್ಲರಿಗೂ ಹಣ ಹಾಕೋದಾಗಿದ್ದರೆ ಇಷ್ಟು ಸಮಸ್ಯೆನೇ ಬರ್ತಾ ಇರಲಿಲ್ಲ. ಯಾರಿಗೂ ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತಲೇ ಇಲ್ಲ, ಒಂದಿನ ದಿನ ಎಲ್ಲರಿಗೂ ಕೂಡ ಬಂದಿರ್ತಿತ್ತು. ಇಲ್ಲಿ ಯಾವತ್ತು ಯಾರಿಗೆ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಇವಾಗ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಅಂದರೆ ಅದು ಎಲ್ಲರಿಗೂ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಒಂದು ತಿಂಗಳು ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಅಥವಾ ಒಂದು ವಾರದಲ್ಲಾದರೂ ಎಲ್ಲರಿಗೂ ಬರ್ಬೋದು, ಒಂದು ತಿಂಗಳಾದರೂ ಆಗ್ಬೋದು. ಸೊ ಈ ರೀತಿಯಾಗಿ ತುಂಬಾ ಡಿಲೇ ಆಗುತ್ತೆ. ಆ ಒಂದೇ ದಿನದಲ್ಲಿ ಎಲ್ಲರಿಗೂ ಬರೋಂಗಿದ್ದಿದ್ರೆ ಖಂಡಿತವಾಗ್ಲೂ ಚೆನ್ನಾಗಿರ್ತಿತ್ತು, ಎಲ್ಲರಿಗೂ ಕೂಡ ಖುಷಿ ಆಗೋದು, ಓ ಎಲ್ಲರಿಗೂ ಒಂದೇ ದಿನ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ, ಇವಾಗ ಒಟ್ಟಿಗೆ ಹೋಗಿ ಅರ್ಜಿನ ಸಲ್ಲಿಸಿರ್ತಾರೆ, ಇವರಿಗೆ ಹಣ ಬಿಡುಗಡೆ ಆಗಿ ಒಂದು ವಾರದಲ್ಲೇ ಬಂದುಬಿಡುತ್ತೆ. ಇನ್ನೊಬ್ರಿಗೆ ಏನಾಗುತ್ತೆ, ಹಣ ಬಿಡುಗಡೆ ಆಗಿ ಇನ್ನೇನು ಮುಗಿಯೋ ಸ್ಟೇಜಲ್ಲಿ ಬರುತ್ತೆ. ಆವಾಗ ಸ್ವಲ್ಪ ಬೇಜಾರಾಗುತ್ತೆ, ನೋಡು ಅವ್ರಿಗೆ ಆವಾಗಲೇ ಬಂತು, ನಮಗೆ ಇನ್ನೂ ಇನ್ನೂ ಬಂದಿಲ್ಲಲ್ಲ, ನಮಗೆ ಈಗ ಬಂದಿದೆಯಲ್ಲ ಅನ್ನೋ ಒಂದು ಫೀಲಿಂಗ್ಸು ಕೂಡ ಇರುತ್ತೆ. ಆ ರೀತಿಯಾಗಿ ಸರ್ಕಾರ ಏನಾದರೂ ಪ್ಲ್ಯಾನ್ ಮಾಡಿ ಒಂದೇ ದಿನ ಎಲ್ಲರಿಗೂ ಹಾಕೋ ರೀತಿ ಇದ್ದಿದ್ದರೆ ತುಂಬಾ ಚೆನ್ನಾಗಿರ್ತಿತ್ತು. ಅಟ್ಲೀಸ್ಟ್ ಅಥವಾ ಒಂದು ದಿನಕ್ಕೆ ಈಗ ಒಂದು ಒಂದು ಹದಿನೈದು ಜಿಲ್ಲೆ ತೊಗೊಂಡು ಅಲ್ಲಿರುವಂಥ ಎಲ್ಲ ಫಲಾನುಭವಿಗಳಿಗೂ ಅಂದರೆ ಒಬ್ಬರನ್ನೂ ಪೆಂಡಿಂಗ್ ಇಟ್ಕೊಳ್ದೆ ಎಲ್ಲರಿಗೂ ಕೂಡ ಹಾಕಿದರೂ ಕೂಡ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಇಲ್ಲಿ ಯಾರಿಗೆ ಯಾವತ್ತು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಇನ್ನೊಂದು ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಬಿಡುಗಡೆ ಆದಾಗಿಂದ ಒಂದು ತಿಂಗಳವರೆಗೂ ಕೂಡ ಟೈಮ್ ಇರುತ್ತೆ, ಯಾರಿಗೆ ಯಾವಾಗ ಬೇಕಾದರೂ ಕೂಡ ಬರ್ಬೋದು. ಈ ಒಂದು ಮಾಹಿತಿ ಸಂಪೂರ್ಣವಾಗಿ ಇಷ್ಟ ಆಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.